ನಮಸ್ತೆ. ಜೀವನ ಅಂದ್ರೆ ಉತ್ಸಾಹ ಅಂತ ಅರ್ಥ. ಯಾಕೆಂದ್ರೆ ಉತ್ಸಾಹವೇ ಇಲ್ಲದೆ ಇದ್ರೆ ಜೀವನದಲ್ಲಿ ಯಾವ ಎಂಜಾಯ್ಮೆಂಟ್ ಕೂಡ ಇರೋದಿಲ್ಲ, ಜೀವಿಸಬೇಕು ಅಂತ ಕೂಡ ಅನ್ನಿಸುವುದಿಲ್ಲ. ಆದ್ರಿಂದ ಉತ್ಸಾಹಕ್ಕೆ ವಿರುದ್ಧವಾಗಿದ್ದು ನಿರಾಸಕ್ತಿ, ಪದೇ ಪದೇ ಆಸಕ್ತಿಯನ್ನು ಕಳ್ಕೊಂಡ್ಬಿಡುವಂತಹ ಅತಿ ದೊಡ್ಡದೊಂದು ಸಮಸ್ಯೆ. ಇದು ಎಲ್ಲರಿಗೂ ಇರುತ್ತೆ, ಆದ್ರೆ ಕೆಲವರಿಗೆ ತುಂಬಾ ಜಾಸ್ತಿ ಇರುತ್ತೆ. ಎಲ್ಲರಿಗೂ ಇರುತ್ತೆ. ಯಾಕೆ ಅಂದ್ರೆ ನಾವು ಎಷ್ಟು ಜಾಸ್ತಿ ಜಾಸ್ತಿ ಒಂದು ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಹೋಗ್ತೀವಿ ಅಥವಾ ಚಿಂತನೆಯನ್ನು ಮಾಡ್ತಾ ಹೋಗ್ತೀವಿ, ಉದ್ದವಾಗಿ ಯೋಚನೆ ಮಾಡ್ತಾ ಹೋಗ್ತೀವಿ, ಆಗೆಲ್ಲ ನಮ್ಗೆ ನಿಧಾನಕ್ಕೆ ನಿರಾಸಕ್ತಿ ಬರೋದಕ್ಕೆ ಶುರುವಾಗುತ್ತೆ. ಅಂದ್ರೆ ನಿರಾಸಕ್ತಿ, ಓವರ್ ಥಿಂಕಿಂಗ್ ಅಂತ ಹೇಳ್ತೀವಲ್ಲ, ಅದರ ಒಂದು ಪರಿಣಾಮ ಇದ್ದ ಹಾಗೆ. ಯಾಕೆಂದ್ರೆ ಈಗ ಉದಾಹರಣೆಗೆ ಈ ತರಹ ನಮ್ಮ ಬದುಕಿನಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯ ಬಗ್ಗೆ ಬದುಕಿನಲ್ಲಿ ಅಥವಾ ಬೇರೆ ಯಾವುದೋ ವಿಷಯದ ಬಗ್ಗೆ ಹೊರಗಡೆಗೆ ಎಲ್ಲೋ ಟಿವಿಯಲ್ಲಿ ಯಾವುದೋ ಒಂದು ವಿಷಯವನ್ನು ನೋಡಿದ್ರಿ, ಆ ವಿಷಯದ ಬಗ್ಗೆ ಪದೇ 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 ಚಿಂತನೆ ಮಾಡ್ತಾ ಹೋಗ್ತೀರಿ. ಉದಾಹರಣೆಗೆ ನ್ಯೂಕ್ಲಿಯರ್ ವಾರ್ ಆದ್ರೆ ಹೇಗಿರುತ್ತೆ ಪ್ರಪಂಚ ಅಂತ ಯೋಚನೆ ಮಾಡ್ಲಿಕ್ಕೆ ಶುರುವಾಯ್ತು ಅಂದ್ಕೊಳ್ಳಿ. ಅದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ರಿ ನೀವು, ನ್ಯೂಕ್ಲಿಯರ್ ವಾರ್ ಆದ್ರೆ ಪ್ರಪಂಚ ಏನಾಗುತ್ತೆ ಅಂತ. ಹೌದು, ಪ್ರಪಂಚ ಎಲ್ಲ ಸರ್ವನಾಶ ಆಗುತ್ತೆ. ಆಮೇಲೆ ಎಷ್ಟೋ ಸಾವಿರ ವರ್ಷಗಳ ನಂತರ ಪುನಃ ಜೀವ ಸೃಷ್ಟಿ ಆಗ್ಬೋದು. ಅಷ್ಟರ ಮಟ್ಟಿಗೆ ನ್ಯೂಕ್ಲಿಯರ್ ವಾರ್ ಆದ್ರೆ ಏನು ಪ್ರಪಂಚ ಸರ್ವನಾಶ ಆಗಬಹುದು ಅಂತ ಟಿವಿನಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ ಎಲ್ಲ ನೋಡಿದ್ರಿ ಅಂತ ಅಂದ್ಕೊಳ್ಳೋಣ. ಈಗ ಏನಾಗುತ್ತೆ, ಸಹಜವಾಗಿ ನ್ಯೂಕ್ಲಿಯರ್ ವಾರ್ ಆಗಬಹುದೇನೋ ಅನ್ನುವಂತಹದ್ದೊಂದು ಚಿಂತೆ ನಿಮ್ ಮನಸ್ಸಿಗೆ ಅನ್ಸಿದ್ರೆ ಅಲ್ವಾ, ಅಕಸ್ಮಾತ್ ಆತರ ಯೋಚನೆ ಮಾಡಿದ್ರೆ, ಎಕ್ಸಾಂಪಲ್ ಸ್ವಲ್ಪ ದೊಡ್ಡದಾಯ್ತು ಅಂತ ಅನ್ಕೊಳ್ತೀನಿ, ಬಟ್ ಎನಿವೇ ಉದಾಹರಣೆಗೆ ಇಲ್ಲಿ ಸದ್ಯ ಇಲ್ಲಿ ಹತ್ತಿರದಲ್ಲಿ ಯಾವುದೋ ಒಂದು ದೊಡ್ಡ ಪ್ರಾಜೆಕ್ಟ್ ಬಂದ್ಬಿಟ್ಟಿದೆ, ಆ ಪ್ರಾಜೆಕ್ಟ್ ಬರೋ ಚಾನ್ಸ್ ಇದೆ, ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ ಸರ್ಕಾರದಲ್ಲಿ. ಆ ಪ್ರಾಜೆಕ್ಟ್ ಬಂದ್ರೆ ನಮ್ಮ ಮನೆಗಳಿಗೆಲ್ಲ ದೊಡ್ಡ ದೊಡ್ಡ ಹಾನಿ ಆಗುತ್ತೆ ಅಂತ ಬಂದ್ರು ಕೂಡ ಹಾಗೆ ಅಲ್ಲ, ಅದು ಯಾವತ್ತಾಗುತ್ತೋ ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ಅದು ನಮ್ಮ ಮನಸ್ಸನ್ನ ಆವರಿಸಿಕೊಂಡು ಬಿಟ್ರೆ ನಾವು ಮಾಡುವ ಎಲ್ಲ ಕೆಲಸದಲ್ಲೂ ಕೂಡ ತನ್ನಷ್ಟಕ್ಕೆ ನಿರಾಸಕ್ತಿ ಬರೋದಕ್ಕೆ ಶುರುವಾಗಿಬಿಡುತ್ತೆ. ಸೊ ಈಗ ಸದ್ಯದಲ್ಲಿ ಇಲ್ಲದ ವಿಷಯ ಮುಂದೆ ಯಾವತ್ತೋ ಬರಬಹುದಾದ ಯಾವುದೋ ಒಂದು ವಿಷಯದ ಬಗ್ಗೆ ನಾವು ಪದೇ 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 ಯೋಚನೆ ಮಾಡುವುದು ಒಂದು ಕಾರಣ ನಮ್ಮ ನಿರಾಸಕ್ತಿಗೆ, ಕರೆಕ್ಟ್ ಅಲ್ವಾ? ಸೊ ಇದಕ್ಕೆ ಹೇಗೆ ನಾವು ಓವರ್ಕಮ್ ಮಾಡ್ಬೇಕಂದ್ರೆ, ಎಸ್, ಇದನ್ನ ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಏನ್ ಅಭ್ಯಾಸ ಮಾಡ್ಬೇಕಂದ್ರೆ, ಎಸ್, ಯಾವಾಗ ಯಾವಾಗ ನಾನು ಈ ಓವರ್ ಥಿಂಕಿಂಗ್ ನ ಅಥವಾ ಬೇಡದೇ ಇದ್ದ ವಿಷಯಗಳಿಗೆ ಮನಸ್ಸನ್ನ ಕೊಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದೀನಿ, ಆಗೆಲ್ಲ ನಾನು ಯಾವುದಾದ್ರೂ ಸಣ್ಣ ಸಣ್ಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಸಣ್ಣ ಸಣ್ಣ ಚಟುವಟಿಕೆ, ಯಾಕೆಂದ್ರೆ ದೊಡ್ಡ ದೊಡ್ಡ ಚಟುವಟಿಕೆಗಳಲ್ಲಿ ನಮ್ಗೆ ನಿರಾಸಕ್ತಿ ಬಂದಿದೆ, ಆಸಕ್ತಿ ಇಲ್ಲ ಅಂದ್ರೆ ಸಣ್ಣ ಸಣ್ಣದ್ರಲ್ಲಿ ಆಸಕ್ತಿಯನ್ನ ತರಿಸಿಕೊಳ್ಳಬಹುದು. ಕೊನೆ ಪಕ್ಷ ಒಂದು ಪುಟ ಏನಾದ್ರೂ ಬರೆಯುವುದು ಅಥವಾ ಏನಾದ್ರೂ ಒಂದು ಓದುವುದು ಅಂದ್ರೆ ಅದು ತಿರ್ಗಾ ನಿಮ್ಮನ್ನ ನೀರಸತೆಗೆ ಕರ್ಕೊಂಡು ಹೋಗುವ ತರ ಇರಬಾರ್ದು. ಬರೆಯುವುದಾದ್ರೆ ಸ್ವಲ್ಪ ಆಕ್ಟಿವ್ ಇರುತ್ತೆ. ಸೊ ಹಾಗೆ ಯಾರ ಜೊತೆಗಾದ್ರೂ ಹಳೆಯ ಸ್ನೇಹಿತರೊಬ್ಬರ ಜೊತೆಗೆ ಫೋನ್ ಮಾಡೋದು, ಮಾತಾಡೋದು, ಇಂಥದ್ದು ಯಾವ್ದಾದ್ರು, ಅಥವಾ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋದು, ಇಂಥದ್ದು ಯಾವ್ದಾದ್ರು ಒಂದು ಚಟುವಟಿಕೆಯಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳುವುದರ ಮೂಲಕ ಆ ಮೈಂಡ್ ಅಲ್ಲಿ ನಡೀತಾ ಇರುವ ಈ ಓವರ್ ಥಿಂಕಿಂಗ್ ಪ್ರೆಷರ್ ಅನ್ನ ಕಡಿಮೆ ಮಾಡಬೇಕು. ಅದು ಒಂದು. ಸೊ ಎರಡನೇದು ನಿರಾಸಕ್ತಿಗೆ ಬಹು ಮುಖ್ಯವಾದ ಕಾರಣ ಜೀವನದಲ್ಲಿ ಅಂದ್ರೆ ಸ್ವಲ್ಪ ಜಾಸ್ತಿ ಬುದ್ಧಿಜೀವಿಗಳಿಗೆ ಇದು ಕಾಡುತ್ತೆ ಆಗಾಗ, ಜೀವನದ ಅರ್ಥ ಏನು ಅಂತ ಹೇಳಿ. ಜೀವನದ ಅರ್ಥ ಏನು ಅಂದ್ರೆ ನಾವು ಇಷ್ಟೆಲ್ಲ ಮಾಡಿ ಏನು ಅಲ್ಟಿಮೇಟ್ ಆಗಿ ಏನು ಮಾಡ್ಲಿಕ್ಕಿದೆ, ಸುಮ್ಮನೆ ಕಷ್ಟಪಟ್ಟು ಒದ್ದಾಡಿ ಬದುಕೆಲ್ಲ ಸುಮ್ಮನೆ ಏನು ಏನೋ ಹೊರಗಡೆಯವರಿಗೆ ನೋಡ್ಲಿಕ್ಕೆ ಏನೋ ಚೆನ್ನಾಗಿ ಆಗಿರಬಹುದು, ಆದ್ರೆ ಪರ್ಸನಲ್ ಆಗಿ ನೋಡಿದ್ರೆ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈ ತರ ಅಂದ್ರೆ ನೀವು ನಿಮ್ ಕೆಲಸ ಎಲ್ಲ ಮಾಡ್ತಿರ್ತೀರಿ, ಚೆನ್ನಾಗಿ ಸಂಬಳ ಬರ್ತಿರುತ್ತೆ, ಜೀವನ ಎಲ್ಲ ನಡೀತಾ ಇರುತ್ತೆ, ಫ್ಯಾಮಿಲಿ ಎಲ್ಲ ಎಲ್ಲ ಚೆನ್ನಾಗಿರುತ್ತೆ, ಏನು ಕೆಟ್ಟ ಕೆಟ್ಟ ಮಾತುಕತೆಗಳು ಯಾರು ನಿನ್ ಬಗ್ಗೆ ಏನು ಕೆಟ್ಟ ಮಾತುಕತೆಗಳಿಲ್ಲ, ಅದೆಲ್ಲ ಸರಿ. ಹೊರಗಡೆಯಿಂದ ನೋಡ್ಲಿಕ್ಕೆ you are ಒಳ್ಳೆ ವೆಲ್ ಬೀಯಿಂಗ್ ಅಂತ, ಒಳ್ಳೆ ಚೆನ್ನಾಗಿ ನಿಮ್ ಜೀವನ ನಡೀತಾ ಇದೆ ಅಂತ ಅನ್ಸುತ್ತೆ. ಆದ್ರೆ ನಿಮ್ ಒಳಗಡೆಗೆ ಏನೋ ಕೊರತೆ ಅಂತ ಫೀಲ್ ಆಗುತ್ತೆ. ಇದು ಬಹಳ ಮುಖ್ಯವಾದ ಕಾರಣ ಪದೇ ಪದೇ ನಿರಾಸಕ್ತಿ ಬರ್ಲಿಕ್ಕೆ. ನೀವು ಎಷ್ಟು ಜನಕ್ಕೆ ಈ ನಾನು ಹೇಳಿದ ವಿಷಯ ರಿಲೇಟ್ ಆಗುತ್ತಲ್ಲ ಅವರಿಗೆ ಮಾತ್ರ ಮುಂದಿನ ಸೂಚನೆ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಅಂದ್ರೆ ಇದು ಸಾಧಾರಣವಾಗಿ ನಮ್ಮ ಜೀವನ ಮೌಲ್ಯಗಳಿದೆಯಲ್ಲ, ಜೀವನ ಮೌಲ್ಯಗಳನ್ನ ತುಂಬಾ ಆಳವಾಗಿ ಪರಿಶೀಲನೆ ಮಾಡಬೇಕು ಅಂತ. ಅಥವಾ ನೀವು ಅಂದ್ಕೊಂಡಿದ್ದಕ್ಕಿಂತ ಆಳದಲ್ಲಿ ನಿಮ್ಮ ಜೀವನ ಮೌಲ್ಯ ಇದ್ದಾಗಲೂ ಹೀಗಾಗಬಹುದು, ಅಂದ್ರೆ ಪದೇ ಪದೇ ನಿರಾಸಕ್ತಿ ಬರಬಹುದು. ಅದಕ್ಕೆ ನಮ್ಗೆ ಬಹು ಮುಖ್ಯವಾಗಿ ಏನನ್ನ ರೂಢಿ ಮಾಡಿಕೊಳ್ಳಬಹುದು ಅಂತಂದ್ರೆ, ನಮ್ಮ ಪರಂಪರೆಯಲ್ಲಿ ಹೇಳಿದ ಕರ್ಮಯೋಗ ಇದೆಯಲ್ಲ, ಅದು ನಮ್ಮ ಮೌಲ್ಯವಾದ್ರೆ ಬಹಳ ಒಳ್ಳೆಯದು. ನಿರಾಸಕ್ತಿಯನ್ನ ಹೊಡೆದು ಹಾಕ್ಲಿಕ್ಕೆ ಕರ್ಮಯೋಗವಂತೆ ದಾರಿ. ಕರ್ಮಯೋಗ ಅಂದ್ರೆ ಫಲದ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿ ಅಂತ ಹೇಳ್ತಾರಲ್ಲ, ಅದಷ್ಟೇ ಮೀನಿಂಗ್ ಅಂತ ನನಗನ್ಸೋದಿಲ್ಲ. ಕರ್ಮಯೋಗ ಅಂತಂದ್ರೆ ನಾವು ಮಾಡುವ ಕೆಲಸ ಇದೆಯಲ್ಲ, ಇದು ಸ್ವಾರ್ಥದಿಂದ ಪ್ರೇರಿತವಾಗಿರಬಾರ್ದು ಅಂತ ಅರ್ಥ ಅಲ್ವಾ? ಸ್ವಾರ್ಥದಿಂದ ಪ್ರೇರಿತವಾಗಿರಬಾರ್ದು ಅಂದ್ರೆ ಯಾವುದರಿಂದ ಪ್ರೇರಣೆ ಬರಬೇಕು? ಮತ್ತೆ ಪ್ರೇರಣೆ ಬೇಕಲ್ವಾ ಕೆಲಸ ಮಾಡ್ಲಿಕ್ಕೆ? ಹೌದು, ದೇವರ ಪ್ರೇರಣೆ, ದೇವರನ್ನ ಪ್ರೀತಿಪಡಿಸುವುದಕ್ಕಾಗಿ ಹೌದು, ದೇವರನ್ನ ನಾವು ಆ ದೇವರು ಇದ್ದಾನೋ ಇಲ್ವೋ ನಾವೇನ್ ನೋಡಿಲ್ಲ, ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಹೌದಪ್ಪ ಇವತ್ತು ಚೆನ್ನಾಗಿ ಕೆಲಸ ಆಯ್ತು, ಇವತ್ತು ನಿಸ್ವಾರ್ಥದಿಂದ ಕೆಲಸ ಮಾಡಿದೆ ಅಂತ ದೇವರು ಬಂದು ಹೇಳಿದ್ ಯಾವತ್ತು ಅನುಭವಕ್ಕಿಲ್ಲ, ಮತ್ತೆ ಹಾಗಾದ್ರೆ ಹೇಗೆ ನನಗೆ ಗೊತ್ತಾಗೋದು? ಅದಕ್ಕೆ ನನ್ನ ಪ್ರಕಾರ ಕರ್ಮಯೋಗ ಅಂದ್ರೆ ಏನಂದ್ರೆ ದೇವರನ್ನ ಪ್ರೀತಿಪಡಿಸುವುದು. ದೇವರು ಸಹಜವಾಗಿ ಪ್ರೀತಿಗೊಳ್ತಾನೆ ಅಂತ ಅಂದ್ಕೊಳ್ಳೋಣ. ನಮ್ ಕೆಲಸ ಚೆನ್ನಾಗಾದ್ರೆ ನಮಗೆ ಕೆಲಸ ಸ್ವಾರ್ಥದ ಬದಲು ಪ್ರೇಮದ ಪ್ರೇರಣೆಯಿಂದ ಬರಬೇಕು ಅಂತ. ಪ್ರೇಮದ ಪ್ರೇರಣೆ ಅಂದ್ರೆ ನಾವೆಲ್ಲರೂ ನೋಡಿ ಬಹಳಷ್ಟು ಸಾರಿ ನಮ್ಮನ್ನ ವಿಶ್ಲೇಷಣೆ ಮಾಡಿಕೊಂಡ್ರೆ 100ರಲ್ಲಿ 95 ಭಾಗ ನಮ್ಮ ಚಿಂತನೆಗಳೆಲ್ಲ ಕೂಡ ಸೆಲ್ಫ್ ಸೆಂಟರ್ಡ್ ಆಗಿರುತ್ತೆ. ಸೆಲ್ಫ್ ಸೆಂಟರ್ಡ್ ಅಂದ್ರೆ ನನಗೇನಾಗಬಹುದು, ನನ್ನ ಫ್ಯಾಮಿಲಿಗೆ ಏನಾಗಬಹುದು ಅಲ್ವಾ, ಆಮೇಲೆ ನನ್ನ ಜೀವನದಲ್ಲಿ ಮುಂದೆ ಏನೆಲ್ಲ ತಾಪತ್ರಯಗಳು ಬರಬಹುದು, ಶರೀರಕ್ಕೆ ಏನ್ ಕಾಯಿಲೆ ಬಂದ್ಬಿಡ್ಬಹುದು, ಮನಸ್ಸಿಗೆ ಏನ್ ಟೆನ್ಷನ್ ಆಗ್ಬಿಡ್ಬಹುದು ಅಲ್ವಾ, ಯಾರು ನನ್ನ ಬಗ್ಗೆ ಏನ್ ಹೇಳ್ಬಿಡ್ಬಹುದು, ನನ್ನ ಹೆಸರೆಲ್ಲ ಕೆಟ್ಟೋಗುತ್ತೋ ಏನೋ ಅಲ್ವಾ, ನಂದೆಲ್ಲ ಲಾಸ್ ಆಗ್ಬಿಡುತ್ತೋ ಏನೋ, ಯಾವಾಗ್ಲೂ ಏನ್ ಯೋಚನೆ ನಡೀತಿರುತ್ತೆ ಅಂದ್ರೆ ನಮ್ಮ ಬಗ್ಗೆ ಯೋಚನೆ ನಡೀತಾ ಇರುತ್ತೆ. ಇದು ಏನ್ ತೋರ್ಸುತ್ತೆ ಅಂದ್ರೆ ನಾವು ಪ್ರೇಮವನ್ನ ಬೆಳೆಸಿಕೊಂಡಿಲ್ಲ ಅನ್ನುವುದನ್ನ ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಇದೊಂದು ಸುಲಭವಾದ ದಾರಿ, ಈ ತರಹ ಪರೀಕ್ಷೆ ಮಾಡ್ಕೊಳ್ಳೋದು, ಹೌದಲ್ವಾ? ಈ ಪ್ರಪಂಚದಲ್ಲಿ ಯೋಚನೆ ಮಾಡ್ಲಿಕ್ಕೆ ಇನ್ನು ಬಹಳಷ್ಟು ವಿಷಯಗಳಿದೆ, ನನ್ನದಲ್ಲದ ವಿಷಯಗಳು, ನನಗೆ ಸಂಬಂಧ ಪಡದ ವಿಷಯಗಳಿದೆ ಅಲ್ವಾ? ಮತ್ತೆ ಅಷ್ಟೆಲ್ಲ ವಿಷಯಗಳಿದ್ದಾಗ ನನಗೆ ಯಾಕೆ ಅದು ಯಾವುದ್ರದ್ ಬಗ್ಗೆನೂ ಚಿಂತೆ ಬರದೆ ಇದೇ ಬಗ್ಗೆನೇ ಚಿಂತನೆ ಬರ್ಬೇಕು? ಅಂದ್ರೆ ನಮ್ಗೆ ಪ್ರೇಮದ ಭಾವ ಡೆವಲಪ್ ಆಗಿಲ್ಲ ಅಂತ. ಈಗ ಮಹಾತ್ಮರಿಗೆ ಹೋಲಿಸಿ ನೋಡೋಣ. ನಾವೆಲ್ಲ ಮಹಾತ್ಮರಾಗೋದು ಬೇಡ, ಆದ್ರೆ ಆ ಸ್ಥಿತಿಯಲ್ಲಿ ಒಂದ್ ಸಣ್ಣ ಹೆಜ್ಜೆಯನ್ನು ಇಟ್ಟರು ಕೂಡ ನಮ್ಮ ನಿರಾಸಕ್ತಿ ತುಂಬಾ ಕಡಿಮೆ ಆಗ್ಬಹುದು. ವಿವೇಕಾನಂದರಂತವರಿಗೆ ಯಾವ ಮೋಟಿವೇಶನ್ ಇತ್ತು ಅಲ್ವಾ? ಅವರಿಗೆ ಯಾವ ಹೊಗಳಿಕೆನೂ ಬೇಕಾಗಿರ್ಲಿಲ್ಲ, ಅಥವಾ ಯಾವ ಅವಾರ್ಡು ಕೂಡ ಬೇಕಾಗಿರ್ಲಿಲ್ಲ, ಹೆಸರು ಮಾಡ್ಬೇಕು ಅನ್ನುವಂತಹದ್ದೇನು ಉದ್ದೇಶ ಇರ್ಲಿಲ್ಲ, ಅಥವಾ ನಮ್ಮ ಭಾರತ ದೇಶವನ್ನ ಎತ್ತಿ ನಿಲ್ಲಿಸುವುದರಿಂದ ಅವ್ರಿಗೆ ಆಗ್ಬೇಕಾಗಿದ್ದೇನು ಇರ್ಲಿಲ್ಲ. ಅಂದ್ರೆ ಯಾವ ಮೋಟಿವೇಶನ್ ಇರ್ಲಿಲ್ಲ ಅವರಿಗೆ ನಿಜವಾಗಿ ಹೊರ ದೃಷ್ಟಿಯಿಂದ ನೋಡಿದ್ರೆ. ಆದ್ರೆ ಒಳ ದೃಷ್ಟಿಯಿಂದ ಇದ್ದಿದ್ದು ಒಂದೇ ಒಂದು ಮೋಟಿವೇಶನ್, ಅದೇನೋ ದೇಶದ ಮೇಲಿನ ಪ್ರೇಮ. ಅಂದ್ರೆ ದೇಶವನ್ನು ಉದ್ಧಾರ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ, ಆದ್ರೆ ದೇಶದ ಮೇಲಿನ ಪ್ರೇಮ ಅವರನ್ನ ಅಷ್ಟೊಂದು ಮಹಾನ್ ವ್ಯಕ್ತಿತ್ವಕ್ಕೆ ರೂಪಿಸಿಕೊಂಡು ಹೋಯ್ತು ಅಂತ. ಕರೆಕ್ಟ್ ಅಲ್ವಾ? ಅಂದ್ರೆ ಅವ್ರ ಒಳಗಡೆ ಇದ್ದಿದ್ದ ಕಂಟೆಂಟ್ ಅಷ್ಟೊಂದು ವಿಶೇಷವಾಗಿದ್ದು ಪ್ರೇಮ ಇತ್ತಲ್ಲ, ಆ ಪ್ರೇಮವೇ ಅವರಿಗೆ ಮೋಟಿವೇಶನ್ ಆಗಿತ್ತು ಅಂತ. ಅವ್ರಿಗೆ ಯಾವತ್ತೂ ನಿರಾಸಕ್ತಿ ಬರಲೇ ಇಲ್ಲ ಬದುಕಿನಲ್ಲಿ. ನಿಜ ಹೇಳ್ಬೇಕಂದ್ರೆ ಎಲ್ಲಿವರೆಗೆ ನಮಗೆ ಈ ಸ್ವಾರ್ಥ ಪೂರಿತವಾದ ಮೋಟಿವೇಶನ್ ಇರುತ್ತಲ್ಲ, ಅಲ್ಲಿವರೆಗೆ ಪದೇ ಪದೇ ನಮಗೆ ನಿರಾಸಕ್ತಿ ಬರ್ತಾ ಇರೋದು ಸಹಜವಾಗಿರುತ್ತೆ. ಯಾಕಂದ್ರೆ ಯಾವ ಈ ತಾತ್ಕಾಲಿಕ ಮೋಟಿವೇಶನ್ಸ್ ಇದೆಯೋ ಅದು ನಮಗೆ ಪರ್ಮನೆಂಟ್ ಆಗಿದ್ದು ಒಂದು ರಿಸಲ್ಟ್ ಅನ್ನ ಕೊಡೋಕೆ ಆಗೋದಿಲ್ಲ. ಈಗ ಉದಾಹರಣೆಗೆ ನಮ್ಮ ಫ್ಯಾಮಿಲಿಯ ಬಗ್ಗೆ ತುಂಬಾ ಉತ್ಸಾಹದಿಂದ, ಪ್ರೀತಿಯಿಂದ, ಆನಂದದಿಂದ, ಅವರಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನುವ ಉತ್ಸಾಹದಿಂದ ನಾವು ತುಂಬಾ ಕೆಲಸ ಕಾರ್ಯಗಳು ಎಲ್ಲ ಚಟುವಟಿಕೆಗಳದೆಲ್ಲ ಮಾಡಿ ಅದೊಂದು ಮೋಟಿವೇಶನ್ ಅಂತ ಅದೆಲ್ಲ ಆದ್ರೆ ಅದು ಸ್ಯಾಚುರೇಷನ್ ಪಾಯಿಂಟ್ ಅಂತಾರಲ್ಲ, ಆ ತರಹ ಒಂದು ಸ್ಥಿತಿಗೆ ತಲುಪಿದ ಮೇಲೆ ಅಯ್ಯೋ ಸಾಕು, ಇನ್ನೇನಪ್ಪ ನಮ್ಗೆಲ್ಲ ಬೇಸರ ಬಂತು ಅಂತ.
ನಾಡು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ ಅಂತ ಹೇಳ್ತಾರಲ್ವಾ, ಆ ತರಹ ಮನಸ್ಥಿತಿಗೆ ಹೋಗಿ ಯಾಂತ್ರಿಕವಾಗಿ ಲೈಫನ್ನ ಲೀಡ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಅಂದ್ರೆ ಇವೆಲ್ಲದೂ ಕೂಡ ತಾತ್ಕಾಲಿಕವಾದ ಮೋಟಿವೇಶನ್ಸ್ ಇರುತ್ತೆ. ಅಂದ್ರೆ ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ನಮ್ಮ ದೈನಂದಿನ ಜೀವನದಲ್ಲೇ ಆಸಕ್ತಿಯಿಂದ ಇರ್ಲಿಕ್ಕೆ ಏನ್ ಬೇಕೋ ಅದನ್ನ ಒಂದಿಷ್ಟು ಹುಡುಕಿಕೊಳ್ಳೋಣ. ಅಂದ್ರೆ ಎಸ್, ನಮ್ಮ ಜೀವನದ ಮೌಲ್ಯಗಳನ್ನ ಸ್ವಲ್ಪ ದೊಡ್ಡದಾಗಿಸಿಕೊಳ್ಳೋಣ. ಬರೀ ದುಡಿಮೆ, ಮಕ್ಕಳು, ಫ್ಯಾಮಿಲಿ ಅದಷ್ಟೇ ಆಗುವುದರ ಬದಲಿಗೆ ಇನ್ನೂ ಸ್ವಲ್ಪ ಹೈಯರ್ ಲೆವೆಲ್ ಒಂದು ನನ್ನ ಬದುಕಿನಿಂದ ಒಂದು ಕಾಂಟ್ರಿಬ್ಯೂಷನ್ ಆಗ್ಬೇಕು ಅನ್ನುವಂತಹದ್ದೊಂದು ಮೋಟಿವೇಶನ್, ಅಂತದ್ದೊಂದು ಕಾರಣವನ್ನು ಹುಡುಕಿಕೊಳ್ಳೋಣ. ಅದರಿಂದ ನಮಗೇನು ಬರ್ಬೇಕಾಗಿಲ್ಲ ನಿಜವಾಗಿ. ಆದ್ರೆ ಅದು ನಿಜವಾಗೂ ಈ ಪ್ರಪಂಚದ ಹಿಂದೆ ಭಗವಂತ ಇದ್ರೆ ಅವನಿಗೆ ತೃಪ್ತಿಪಡಿಸುವ ಹಾಗೆ, ಅಂದ್ರೆ ಸುತ್ತ ಇರುವ ಜನರ ಬಗ್ಗೆ ಒಂದಿಷ್ಟು ಪ್ರೇಮವನ್ನು ಬೆಳೆಸಿಕೊಳ್ಳುವುದು ನಮ್ಮ ಜೀವನದ ನಿರಾಸಕ್ತಿಯನ್ನು ಕಳೆದುಕೊಳ್ಳಿಕ್ಕೆ ಬಹುದೊಡ್ಡ ಒಂದು ಭಾಗ ಅಂತ ನನ್ನ ಅನಿಸಿಕೆ. ನಿಮಗೆ ನಾನು ಹೇಳಿದ್ದು ಇಷ್ಟ ಆಗಬೇಕಂತ ಏನಿಲ್ಲ, ಆದ್ರೆ ನನಗನ್ನಿಸ್ತು ಈ ವಿಷಯ ನಿಮ್ ಜೊತೆಗೆ ಶೇರ್ ಮಾಡೋಣ ಅಂತ, ಹಾಗಾಗಿ ಶೇರ್ ಮಾಡಿಕೊಂಡೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನನ್ನ 3 ದಿವಸದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ನೀವು ಕೂಡ ಭಾಗವಹಿಸಬಹುದು. ಉಚಿತವಾದ ಕಾರ್ಯಾಗಾರ, ಮನಸ್ಸಿನ ಬಗ್ಗೆ, ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಈ ಯೋಗ ನಿದ್ರೆಯ ಮೂಲಕ ಮನಸ್ಸನ್ನ ಹೇಗೆ ನಾವು ಟ್ಯೂನ್ ಮಾಡ್ಕೊಳ್ಬಹುದು ಅನ್ನುವಂತಹ 3 ದಿವಸದ ಫ್ರೀ ಪ್ರೋಗ್ರಾಮ್ ಆನ್ಲೈನ್ ನಲ್ಲಿ ನಡೆಯೋದು. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ವಿವರಗಳಿದೆ, ಅಲ್ಲಿ ಒಂದು ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಲಿಂಕ್ ಓಪನ್ ಆಗುತ್ತೆ. ಅಲ್ಲಿಂದ ವಾಟ್ಸಪ್ ಮೆಸೇಜ್ ಕಳಿಸಿದ್ರೆ ನಿಮಗೆ ಕಾರ್ಯಾಗಾರದ ಡೀಟೇಲ್ಸ್ ಎಲ್ಲ ಬರುತ್ತೆ. ಮನೆಯಿಂದಲೇ ನೀವು ಭಾಗವಹಿಸಬಹುದು. ನೀವು ವಿಡಿಯೋವನ್ನ ಇಲ್ಲಿವರೆಗೆ ನೋಡಿದ್ದೀರಿ ಅಂದ್ರೆ ನಿಮ್ಗೆ ಆ ಕಾರ್ಯಕ್ರಮ ಇಷ್ಟವಾಗುತ್ತೆ ಅಂತ ಅರ್ಥ. ವಿಡಿಯೋ ಯಾಕೆ ಅಂದ್ರೆ ಇಷ್ಟುದ್ದ ನನ್ನ ಮಾತು ಕೇಳಿದ್ದೀರಿ ಅಂದ್ರೆ ನನ್ನ ವಿಷಯಗಳು ನಿಮ್ಗೆ ಕನೆಕ್ಟ್ ಆಗುತ್ತೆ ಅಂತ ಅರ್ಥ. ಧನ್ಯವಾದಗಳು. ಕಾರ್ಯಾಗಾರದಲ್ಲಿ ಭೇಟಿಯಾಗೋಣ. ನಮಸ್ತೆ.